ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಶೇಷ ಚೇತನ ಮಕ್ಕಳಿಗೆ ಕ್ರೀಡೆ ಮತ್ತು ಕ್ಷೇತ್ರ ಬೇಟಿ ಅರಿವು ಕಾರ್ಯಕ್ರಮಕ್ಕೆ ಚಾಲನೆ. ಯಳಂದೂರು ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಬುಧವಾರ 2024 ಮತ್ತು 25ನೇ ಸಾಲಿನ ವಿಶೇಷ ಚೇತನ ಮಕ್ಕಳಿಗೆ ಕ್ರೀಡೆ ಮತ್ತು ಕ್ಷೇತ್ರ ಬೇಟಿ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿ ಆರ್ ನಂಜುಂಡಯ್ಯ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿದರು. ವಿಶೇಷ ಚೇತನ ಮಕ್ಕಳಿಗೆ 5 ದಿನಗಳ ಕ್ಷೇತ್ರ ಭೇಟಿ ಕಾರ್ಯಕ್ರಮವನ್ನ ಮಾಡಲಾಗಿದ್ದು, ಈ ದಿನ 4ನೇ ದಿನ ಆಗಿದ್ದು, ಬಿಳಿರಂಗನ ಬೆಟ್ಟಕ್ಕೆ ವನ್ಯಧಾಮ ಅನೇಕ ಕಡೆ ಭೇಟಿ ನೀಡಿ ಈ ಕಾರ್ಯಕ್ರಮವು ಯಶಸ್ವಿ ಮಾಡಿಕೊಡಿ ಅಂತ ಮಕ್ಕಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ, ಶಾಂತರಾಜು, ಬಿಐಇಆರ್ಟಿಗಳಾದ ಮಧು, ಕೆಎಂ ರಂಜಿತಾ, ಮೇಘಾ ಸೇರಿದಂತೆ ವಿಶೇಷ ಚೇತನ ಮಕ್ಕಳು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಕ್ಷೇತ್ರ ಭೇಟಿ ಮತ್ತು ಅರಿವು ಕಾರ್ಯಕ್ರಮ ಇದನ್ನ ಈ ಒಂದು 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ನಮ್ಮ ಯಳಂದೂರು ಬ್ಲಾಕ್ನಲ್ಲಿ ನಾವು ಹಮ್ಮಿಕೊಳ್ಳಲಾಗಿದೆ. ಇದರಡಿಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಬ್ಲಾಕ್ಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ ಈ ಕೆಲಸವನ್ನ. ಆದರೆ ನಮ್ಮ ಯಳಂದೂರು ಬ್ಲಾಕ್ನಲ್ಲಿ ವಿಶೇಷವಾಗಿ ನಮ್ಮ BRT ಮಧು ಅವರ ಮತ್ತು ಅವರ ತಂಡದವರು ಯಶಸ್ವಿಯಾಗಿ, ಪರಿಣಾಮಕಾರಿಯಾಗಿ, ಉತ್ತಮ ರೀತಿಯಲ್ಲಿ ವಿಶೇಷ ಚೇತನ ಮಕ್ಕಳು ಮುಖ್ಯವಾಹಿನಿಗೆ ಬರಬೇಕು. ಅವರು ಏನೆಲ್ಲ ಒಂದು ತಮ್ಮದೇ ಆದ ದೈಹಿಕವಾಗಿ, ಮಾನಸಿಕವಾಗಿ, ಆರೋಗ್ಯವಾಗಿ ದೃಢಕಾಯರಾಗಿ ಇರಬೇಕು, ಕಲಿಕೆಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಅವ್ರ ತಂಡವೆಲ್ಲ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನನ್ನ ಇಲಾಖೆಯ ಪರವಾಗಿ, ನಮ್ಮ BO sir ಅವರ ಪರವಾಗಿ ಎಲ್ಲರೂ ಮಕ್ಕಳಿಗೆ, ಸಾಮಾನ್ಯ ಮಕ್ಕಳಿಗೆ ದೊರೆಯುವಂಥದ್ದು, ಸಾಮಾನ್ಯ ಮಕ್ಕಳನ್ನ ಕ್ಷೇತ್ರ ಭೇಟಿ ಮಾಡೋದು ಅತ್ಯಂತ ಸುಲಭ. ಆದರೆ ವಿಶೇಷ ಚೇತನನ ಮಕ್ಕಳನ್ನ ಕರ್ಕೊಂಡೋಗಿ ಅವರಿಗೆ ಊಟ, ತಿಂಡಿ, ಮಧ್ಯಾಹ್ನದ ಉಪಹಾರ, ಸಾಯಂಕಾಲದ ಒಂದು ಸ್ನ್ಯಾಕ್ಸ್ ಇವನ್ನೆಲ್ಲ ಕೊಟ್ಟುಕೊಂಡು ಅಲ್ಲಿ ವಿಶೇಷವಾಗಿ ತಮ್ಮ ಮಕ್ಕಳಂತೆ ಅವರು ಎಲ್ಲವರನ್ನು ಕೂಡ ಕರ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ತುಂಬಾ ಅಭಿನಂದನಾರ್ಹರು ಮತ್ತು ಶ್ಲಾಘನೀಯವಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ನನ್ನ ಈ ಮಕ್ಕಳನ್ನ ನೋಡಿದ್ರೆ ವಿಶೇಷ ಚೇತನ ಮಕ್ಕಳು ನಮ್ಗೆ ಎಷ್ಟೊತ್ತಿಗೆ ಕರ್ಕೊಂಡು ಹೋದ್ರೆ ಸಾಕು, ನೋಡ್ತೀವಿ ನಾವು ಕುಣಿದು.
ಒಳ್ಳೆಯದಾಗಲಿ. ಅವರು ನಮ್ಮ ಸಾಮಾನ್ಯ ಮಕ್ಕಳಂತೆ ಅವರು ಸಹ ಒಂದು ಕೆಲಸ ಕಾರ್ಯಗಳಲ್ಲಿ, ಕಲಿಯೋದ್ರಲ್ಲಿ, ಎಲ್ಲ ರೀತಿಯ ಚಟುವಟಿಕೆಯಲ್ಲಿ ಭಾಗವಹಿಸಲಿ ಅಂತ ನಾನಾದರೂ ಭಾವಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಶುಭಾಶಯಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
ಈ ಒಂದು ವಿನೂತನ ಕಾರ್ಯಕ್ರಮದ ಬಗ್ಗೆ ಶುಭಾಶಯವನ್ನು ಕೋರ್ಕೊಂತ ನಮ್ಮ
ಏನು 5 ದಿನಗಳ ಕಾಲ ಇವ್ರಿಗೆ ಹೇಳ್ತೀವಿ, ದೇಶ ಸುತ್ತು ಕೋಶ ಓದು ಅಂತ. ಅಂದ್ರೆ ಮನೆಯಲ್ಲಿರ್ತಕ್ಕಂಥ ವಾತಾವರಣದ ಜೊತೆಗೆ ಬೇರೆ ಬೇರೆ ಪರಿಸರಕ್ಕೂ ಬಂದು ನಮ್ಮ ಜೊತೆಲಿ ಅವರ ಅನುಭವವನ್ನು ಹಂಚ್ಕೊಂಡಿರ್ತಕ್ಕಂಥದ್ದು ಬಹಳ ಖುಷಿಯಾದಂಥ ವಿಚಾರ. ಈ
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.